เอ้ย ยูทูบเบอร์ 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 ยูทูบเบอร์อินเดีย
ಜೈ RCB, RCB. View ನೋಡಿ ಗೈಸ್, ಮೇಲೆಯಿಂದ ಇದೇ ಸ್ವರ್ಗ. So hi, hello, good morning ಎಲ್ರಿಗೂ. ಡೇ 2ಗೆ ಸ್ವಾಗತ, ಸುಸ್ವಾಗತ. ಸೊ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು. ಏನಿಲ್ಲ, 4114, 4114. Water activities ಇರುತ್ತೆ ಇವತ್ತು, ಅದಕ್ಕೆ ಇವತ್ತು ಎತ್ಕೊಂಡಿದ್ದೀನಿ ಗೋಪ್ರೋ, ಮಾಡೋಣ ಅಂತ. ನಾನು ತಿನ್ನೋ ಥರ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಏನೂ ಇಲ್ಲ, ಎಲ್ಲ ಏನೋ ನಾನ್ ವೆಜ್ ಥರ ಐತೆ. ನೋಡ್ಬೇಕು ಇವಾಗ. ಇವ್ರು ಅದೇನು ಕೇಳಿದ್ದೀನಿ ಇವ್ರನ್ನ, ಏನು ಮಾಡೋದು ಅಂತ. ವೆಜ್ ಐಟಮ್ಸ್ ಯಾವ್ದು ಬನ್ನಿ ತೋರಿಸಿ ಅಂತ. ಅಲ್ಲಿದೆ ಹೆಸರುಗಳು, ಇಂಗ್ಲೀಷಲ್ಲೂ ಇದೆ, ಬಟ್ ಅದು ತೆಲುಗು, ಮಲಯಾಳಮ್ಮು ಯಾವ ಥರನೋ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಇವರೆಲ್ಲ ತಿಂತಾ ಇದ್ದಾರೆ ನೋಡಿ. ಫುಲ್ಲು ಒಳ್ಳೆ ಏನೋ ನಾನ್ ವೆಜ್ಜೇ ಕಾಣಿಸ್ತಾ ಇತ್ತು. ಯಾವುದೋ ಸ್ಟೀಮ್ ರೈಸು, ಯಾವುದೋ ಒಂದು ನೂಡಲ್ಸ್ ಇದೆ ಅಷ್ಟೇ. ಅದಕ್ಕೆ ಕೇಳಿದ್ದೀನಿ ಯಾವುದಿದೆಯಪ್ಪ ವೆಜ್ ಐಟಮ್
ನಮಸ್ತೆ ಮೇಡಮ್.
ಇದೆ ಹೇಳಪ್ಪ ಬುದ್ಧಿ ಅಂತ. ಬರ್ತಾರೆ ಇವ್ರು ಇವಾಗ. ರೈಸ್, ಬ್ರೆಡ್ಡು ಜಾಮ್ ತಿನ್ನೋಣ ಅಂತ ಬ್ರೆಡ್ನ ಬಿಸಿ ಮಾಡ್ತಾಯಿದ್ದೀನಿ. ಇಲ್ಲಿ ಬೇರೆ ಫ್ರೂಟ್ಸ್ ಇದೆ, ಅಲ್ಲೆಲ್ಲ ರೈಸ್ ಐಟಮು, ಅಲ್ಲೆಲ್ಲ ಸ್ವಲ್ಪ ನಾನ್ ವೆಜ್ ಐಟಮು, ಅಲ್ಲಿ ಸ್ವಲ್ಪ ನಾನ್ ವೆಜ್ ಐಟಮು, ಇಲ್ಲೆಲ್ಲ ಏನೋ ವೆಜ್ಜು ಅಂದ್ಕೊತೀನಿ ನಾನು. ಬ್ರೆಡ್ಡು ಜಾಮು, ರೈಸು ಅಷ್ಟೇ. ಇಲ್ಲಿ ನಮಗೇನು ಸಿಗ್ತಾ ಇಲ್ಲ ಊಟ ಕರೆಕ್ಟಾಗಿ. ಏನು ವೆಜ್ ಐಟಮ್ಸು ಏನು ಇವನು ಸಿಗ್ತಿದೆ, ಚಿಕನ್ ಮಟನ್ ಏನೋ ಅಂದ್ಬಿಟ್ಟು.
ನನಗೆ ಸಿಗ್ತಾ ಇದೆ ಆದ್ರೂ ನಾನು
ನಾನು ಇವಾಗ ನೋಡಿ ಚಾಕೋಸ್ ಜಾಸ್ತಿ ದಿನ ಆಯಿತು ತಿಂದು, oats, fruits, butter, bread, jam.
ನಿನ್ನೆ
ಇನ್ನೇನಾರು rice ಏನೈತೆ, ಅದಕ್ಕೇನು ಹಾಕೊಳೋದು ನನ್ಗೆ ಗೊತ್ತಾಗಿಲ್ಲ.
ಚಿಕನ್ ತಿನ್ಬೋದು ನಮ್ದು ನಮ್ಮ ಬ್ರೇಕ್ಫಾಸ್ಟು.
ಹಾಂ.
ಆ ನಿನ್ನೆ ರಾತ್ರಿ ಆ ಕ್ರೋಕಡೈಲು ಅವೆಲ್ಲ ನೋಡ್ಬಿಟ್ಟು ಈ ಕ್ರೋಕಡೈಲ್ ಕೊಡ್ತಾರೋ ಬೂಟ್ ಕೊಡ್ತಾರೋ ಯಾರನ್ನ ಗೊತ್ತಾ?
ಹ್ಞೂ. ಹ್ಞೂ, ಇಲ್ಲಿ ವೆಜ್ ಯಾವುದು ನಾನ್ ವೆಜ್ ಅಂತ ಗೊತ್ತಾಗ್ತಾ ಇಲ್ಲ. ವೆಹಿಕಲ್ ಬಂದಿದೆ, ಇದೆ ನೋಡಿ. ಫೋಟೋ ಇಡ್ಸ್ಕೊಂತವ್ರು ನಮ್ಮದು. ಇದೇ ನಮ್ಮ ಇವಾಗ vehicle. How many people?
Four.
Four.
You late. Pick up 9:15.
ನಾನು ಲೇಟ್ ಅಂತೆ. ನಾವು ಯಾರೋ ಗೂಬ್ ನನ್ನ ಮಗನೇ ಏನು ಹೇಳ್ತಾವನೆ.
ಇನ್ನೇ ಮಗನೇ, ಇನ್ನು 15 ನಿಮಿಷ, 25 ನಿಮಿಷ ಲೇಟ್ ಆಗೈತೆ.
ಫೋರ್ ಮೆಂಬರ್ಸ್ ನಮ್ಮಿಂದ ಲೇಟ್ ಆಗಿದೆ ಅಂತ ಹೇಳ್ತಾವನೆ ಇವನು Rajkumar. Sorry for the late, sir.
มึงอะ late ไอ้สัตว์
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
What, sir?
You are late.
ಒಂದು ಸಾರಿ ಕೇಳೋಣ, ಇರಲಿ, ಏನಾಗಲ್ಲ.
Sorry sir. มึงอะไอ้เหี้ย
ಪಯಣ ಬಂದು ಇವಾಗ ಎಲ್ಲಿಗಂದರೆ ಕೊರೋಲಾ ಐಸ್ಲ್ಯಾಂಡ ಯಾವುದೋ, Coral island ಅಂತೆ.
Coral island.
ನಾನು ನಿನ್ನೆಯಿಂದ ಕೊರಲ ಅಂತ ಇದ್ದೀನಿ.
ಕೊರಲ್ಲ ಅಂತ ಈಗ ಬಿಟ್ಟರೆ ಕೊರೋನಾ ಅಂತಾನೆ.
ನೆಕ್ಸ್ಟು ಕೊರೋನಾ ಇಲ್ಲೆಲ್ಲ ಚೈನಾ ನನ್ನ ಮಕ್ಕಳಲ್ಲ, ಅದಕ್ಕೆ ವೇಸ್ಟ್ ಅಂತ. ಚೈನಾದವರೇ ಇರೋದು ಮೋಸ್ಟ್ಲಿ ಆಲ್ಮೋಸ್ಟ್ ಆಲ್ ಅನ್ಕೊತೀನಿ ಎಲ್ಲ, ಅದಕ್ಕೆ ಕೊರೋನಾ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಿನ್ನೆಯಿಂದ ಅನ್ಕೊಂತಿದ್ದೆ ಈ ಥರ ಕಾರು ನಮಗೂ ನಾವು ಹೋಗಬೇಕು ಅಂತ. ಇವಾಗ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಇವ್ರದ್ದು ರೂಲ್ ಏನಂದರೆ ಪ್ರತಿಯೊಂದು ಫೋಟೋ ಹಿಡ್ದು ಅಪ್ಡೇಟ್ ಮಾಡ್ತಾ ಇರಬೇಕು. ನಾನು ಅವ್ರನ್ನ ಎಕ್ಸ್ಕೊಂಡಿದ್ದೀನಿ, ನಾನು ಇವ್ರನ್ನ ಎಕ್ಸ್ಕೊಂಡಿದ್ದೀನಿ, ಟೈಮ್ ಕರೆಕ್ಟಾಗಿ ಹೋಟ್ಲಲ್ಲಿದ್ದೀನಿ.
ಟೈಮ್ ಕರೆಕ್ಟಾಗಿ ಹೋಟ್ಲ್ ಹತ್ರ ಇದ್ದೀನಿ,
ಆಮೇಲೆ ಇವ್ರು ಬಂದರು, ಅವ್ರು ಬಂದರು, ಇಷ್ಟು ಟೈಮಿಗೆ ಬಂದವ್ರೆ ನೋಡಿ.
ಇವ್ರು ಬಂದಿಲ್ಲ.
ಇಲ್ಲಿ ಇವಾಗ ಪಿಕಪ್ ಇದೆ ಇವಾಗ ಸದ್ಯಕ್ಕೆ. ಇದು ಎಷ್ಟು ಸೀಟ್ರು ಗಾಡಿ? 1 2 3 4 5 6 7 8 9 10 11 12 13, 13 ಜನದಲ್ಲಿ ಇನ್ನು ಇವಾಗ ನಾವಿಬ್ಬರೇ ಫಸ್ಟ್ ಎಕ್ಕಿರೋದು. ಇನ್ನೂ ಒಂದು ಎಷ್ಟಲ್ಲಿ ಬರ್ತೀವಿ, ನಮ್ಮದೇ ಲೇಟ್ ಆಗಿದೆ, ಇರಲಿ.
ಅದರಲ್ಲಿ ನಾವೇ 20 ನಿಮಿಷ ಲೇಟು, ಅದು ಇವ್ನಿಂದಾನೇ ಲೇಟು.
ಇಲ್ಲಿ ಇನ್ನೊಂದು 4 ಮೆಂಬರ್ಸ್ ಅಂತ, ಇಷ್ಟು ದೊಡ್ಡ ಗಾಡಿಗೆ 4 ಮೆಂಬರ್ಸ್ ಅಂದವನೆ. ಓಲ್ಡ್ ಬಿಡ್ತಾನ ಏನು ಬಿಡ್ತಾನ ನೋಡೋಣ. ನೈಟ್ ಬಂದಿವಲ್ಲ ವಾಕಿಂಗ್ ಸ್ಟ್ರೀಟ್, ಇವಾಗ ನೋಡಿ ಫುಲ್ಲು ಹೆಂಗಿದೆ, ಖಾಲಿ,
ना भेजे तो मैं सीधा सीधा चल गई। मेरे को बोल भी रहा था वो इंसान कि वीज़ा वीज़ा, मैंने बोला नहीं, मैं जाऊंगी सीधा।
ಫುಲ್ಲು ಖಾಲಿ
मेरे को पता है ये लोग ऐसे स्कैम करते कि वीज़ा के लिए भी बोलेंगे।
ಎಲ್ಲ. ನೈಟೆಲ್ಲ ಇನ್ನೂ ಎದ್ದು ಇರಲ್ಲ ಇಲ್ಲಿ ಯಾರನು.
फिर मैं गई सीधा वहाँ पे, मैं वहाँ पे और एक इंडियन मिला मेरे को, तो फिर मैंने उसको पूछा कि यहाँ से ही इमिग्रेशन होगा ना, तो उसने बोला हाँ मेरे पीछे पीछे आओ, जैसे मैं जा रहा हूँ वैसे जाओ।
ಇಲ್ಲೆಲ್ಲ ಎದ್ದೇಳೋದು 1 ಗಂಟೆಗೆ 2 ಗಂಟೆಗೆ ಏನೋ ಎದ್ದೇಳ್ತಾರೆ. ನಾವು 8 ಗಂಟೆಗೆ ಎದ್ದೇಳ್ಬಿಟ್ಟಿದ್ದೀವಿ. ಯಾಕೆ ಹೇಳಿ, ನಾವು ಕರ್ನಾಟಕದವರಲ್ವ, ಅದಕ್ಕೆ.
तो फिर उसने मेरे को गाइड किया, फिर मैं आ गई बाहर।
ಆದರೆ ಮನೇಲಿದ್ರೆ ಎದ್ದೇಳಲ್ಲ,
मुझे भी थोड़ा इश्यूज हो रहा था, लेकिन वहाँ पे भी एक अच्छी लड़की भी मिली मेरे को, वो भी मेरे को पूरा बोल रही थी।
ಮನೇಲಿದ್ರೆ ನಾವು ಇಷ್ಟೊತ್ತಿಗೆ ಇಲ್ಲಿ ನೋಡೋಕೆ ಬರ್ಬೇಕು, ನೋಡಬೇಕು.
वो थाईलैंड आई है ना, तो मेरे को बोल रही थी कि।
ಪಟಾಯ ಸಿಟಿ ಮುಂದೆ ಏನೇನಿದೆ ಗೊತ್ತಾ ನೋಡಿ, ಅದು ಪಟಾಯ ಸಿಟಿ ಅಂತ ಹಾಕಿದ್ದಾರೆ. ಇಲ್ಲಿ ದೊಡ್ಡ ಬಿಲ್ಡಿಂಗು ಇದೆಲ್ಲ. ಐಸ್ಲ್ಯಾಂಡ್ಗೆ ಹೋಗೋಕ್ಕೆ ವೆಯ್ಟ್ ಮಾಡ್ತಾ ಇರೋರು. ಅಲ್ಲೇನೋ ಸಖತ್ತಾಗಿದೆ ಒಂಥರ ಸೆಂಚುರಿ ಥರ. ಸೆಂಚುರಿಗೆ ಹೋಗಬೇಕು ಇನ್ನು. ಕೈಗೇನೋ ಕೊಟ್ಟಿದ್ದಾರೆ, ನಂಬರೆಲ್ಲ ಹಾಕಿದ್ದಾರೆ. ಇದೇ ನಮ್ದೇನೋ ಸರ್ಫಿಂಗ್ ಅಂತ ಚೆಕ್ ಮಾಡ್ತಾ ಇದ್ದಾರೆ, ನಾವೇನಾ ಅಂತ. 2 ಪರ್ಸನ್ ಹೆಂಗಿರುತ್ತೆ ಹೇಗಿರುತ್ತೆ ನೋಡೋಣ. ಇವೆಲ್ಲ ಫಸ್ಟ್ ಟೈಮ್ ಮಾಡ್ತಾ ಇರೋದು ಲೈಫಲ್ಲಿ. ಏನೋ ನಗೀತಾ ನೋಡೋಣ, ಇರೋದನ್ನ ಹೇಳಿದ್ರೆ ಕೇಳಲ್ಲ ಏನೋ.
Hello, you want
No need, no need.
นี่ friend you buy chocolate.
ನೋಡಿ ನೋಡಿ, ನೋ ನೀಡ್. ನೋಡಲ್ಲಿ ಅಲ್ಲೇ ಹಾಕೊಂಡು ಅವನಲ್ಲೇ ಅವನು ಶೂ ಹಾಕ್ಕೊಂಡಿರೋದು. ತಲೆ ಯಾಕೆ ಕೆಡ್ಸ್ಕೊಬೇಕು ಜಾಸ್ತಿ.
ಯಾರು?
ಅಲ್ಲಿ ನೋಡಲ್ಲಿ ನಾಲ್ಕನೇ ಅವನು.
ಓಕೆ ಓಕೆ.
ಲೇ ಬಾರಲ್ಲೇ.
ಅಲ್ಲ,
ಬಿಟ್ಟಿಲ್ಲ ಅಂದರೆ ಅಲ್ಲೇ ನನ್ನ ಹತ್ರ ಹಾಕ್ಕೊಳೋದು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳೋದೆಲ್ಲ ಏನಿಲ್ಲ. ನಾವು ನಾವೇ ಹಿಡ್ಕೊಳೋಣ, ಅವರು ಹಿಡೀಲಿ. ಇವ್ರು ಏನು ಬಡ್ಕೊತಾವಳೆ, ನಾಯಿ ಬಡ್ಕೊಂಡಂಗೆ ಬಡ್ಕೊತಾವಳೆ ನೋಡಿ. ಇಲ್ಲಿ ಟೊಯೋಟೋಗಳಿಗೇನು ಕಮ್ಮಿ ಇಲ್ಲ, ಒಳ್ಳೆ ಬ್ರ್ಯಾಂಡ್ ಇಲ್ಲಿ ಟೊಯೋಟಾಗೆಲ್ಲ. ಇಲ್ಲಿ ಮಹೀಂದ್ರ ಕಾರ್ಗಳು ಒಂದು ಕಾಣಿಸ್ತಾ ಇಲ್ಲ. ಮಹೀಂದ್ರ ಕಾರ್ ಒಂದೇ ಒಂದು ಕಾರು ಇಲ್ಲ. ನಮಗೆ ನಾವೇ ಹಿಡ್ಕೊಳ್ಳೋಣ. ಹಿಡ್ಕೊಂಡಿದ್ದಾಯ್ತು. ಗೋಪುರ ಎಲ್ಲ ಬಂದಿರುತ್ತೆ ಅದರಲ್ಲಿ. ಇವಾಗ ತೋರಿಸಿ ನೋಡಿ ಎಂಟ್ರೆನ್ಸ್ ಹೇಗಿರುತ್ತೆ ಅಂತ ನೋಡಿ. ಇದು ಯಾವುದೋ ನೋಡಿ, ಎಲ್ಲ ಫುಲ್ಲು ತುಕ್ಕಿಳಿದ್ಬಿಟ್ಟಿದೆ ನೀರಲ್ಲಿ ಇದ್ದು ಇದ್ದು ಇದ್ದು. ಇವ್ ನೋಡಿ ಫುಲ್ಲು ಕವರ್ ಹೆಂಗಾಗವನೆ,
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಏನು ಕಾಣಿಸ್ತಾರೆ ಒಳ್ಳೆ ಮನುಷ್ಯರ ಥರ. ಒಬ್ಬ ಟೀಮ್ ಅವ್ರಿಗೆ ಒಂದೊಂದು ಇರುತ್ತೆ. ಇಲ್ಲಿ ಆ ಕಡೆ ನೀರು ಫುಲ್ಲು ಗ್ರೀನು, ಏನು ಟ್ರಾನ್ಸ್ಪರೆಂಟ್ ನೀರೇನಿಲ್ಲ ಇಲ್ಲಿ. ಅಲ್ಲೂ ಇದರಲ್ಲೂ ಟಿಂಟೆ ಗೈಸ್ ನೋಡಿ, ಅಲ್ಲೂ ಟಿಂಟು. ಇಲ್ಲಿ ಯಾರು ದುಡ್ಡು ಮಾಡ್ತಾರೋ ಇಲ್ಲೋ, ಟಿಂಟ್ ಹಾಕ್ಸೋರು ಮಾತ್ರ ಸರಿಯಾಗಿ ದುಡ್ಡು ಮಾಡಿರ್ತಾರೆ. ಸನ್ ಫಿಲ್ಮ್ ಹಾಕ್ಸ್ಕೊಂಡು ಪ್ರತಿಯೊಂದು ಕಾರಲ್ಲೂ ಫಿಲ್ಮು. ಸೇಮ್ ಒಳ್ಳೆ ಪಾಂಡಿಚೇರಿ ರಾಕ್ ಬೀಚಲ್ಲಿದ್ದ ಬ್ರಿಡ್ಜ್ ಥರ ಇದೆ ಇದು. ಇವಾಗ ಬೋಟ್ಗೆ ಹೋಗ್ತಾ ಇದ್ದೀವಿ, ಸ್ಪೀಡ್ ಬೋಟ್ಗೆ, ನಾರ್ಮಲ್ ಬೋಟಲ್ಲ. ಇದೇ ನಮ್ಮ ಬೋಟು.
ಬೇಡ.
ಏ ಅಲ್ಲಿಗೆ ಏನಕ್ಕಲ್ಲ, ಲಾಸ್ಟಲ್ಲಿ ಇರಬೇಕಿಲ್ಲ ಫಸ್ಟಲ್ಲಿ ಇರ್ಬೇಕು, ಎರಡರಲ್ಲಿ ಒಂದು.
ಅದೇ ಅಲ್ಲಾಡ್ತಿದೆ.
ಎಲ್ಲ ಅಲ್ಲಾಡ್ತಾಯಿದೆ ನೀರು, ಆ ವೇವ್ಸ್ ಅಲ್ಲಾಡ್ತಾ ಇದ್ದಂಗೆ ಇದು ಅಲ್ಲಾಡ್ತಾ ಇರ್ತೈತಲ್ಲ.
ಎಷ್ಟು ಇದು ಕೊಟ್ಟ ನೋಡಿ, ಬಗ್ಸ್ ಹಾಕೊಂಡಿರೋ ಆ ಸ್ಟ್ರೈಟ್ ಗಂಟೆ ಹೋದ್ರು ಬಗ್ಸಲ್ಲ.
ಓ ಹಿಂಗೆ ಮೇಲಕ್ಕೆ ಬಂದ್ರೂ ಇದು ಇದು ನೋಡಿ, ಅಕಸ್ಮಾತ್ ಏನಾರ ನೀರು ಜಾಸ್ತಿ ಆಯಿತು ಅಂತ ಇದ್ರೂ ಅಲ್ಲಿವರೆಗೂ ಹೋಗ್ಬೋದು. ಆ ಥರ ಆಪ್ಷನ್ಸ್ ಇಲ್ಲೆಲ್ಲ. ಲೈಫ್ ಜಾಕೆಟ್ಸ್ ಹಾಕ್ಕೊಬೇಕು ಇಲ್ಲೆಲ್ಲ. ಎಷ್ಟು ದಿನ ಆಯ್ತಪ್ಪ ಇವೆಲ್ಲ ಹಾಕ್ಕೊಂಡು.
ಹ್ಞೂ,
ಯಾವಾಗೋ ಚಿತ್ರದುರ್ಗದಲ್ಲಿ ಇದ್ದವಾಗ ಹಾಕ್ಕೊಂಡಿದ್ದು ನಾವು ವಾಣಿ ವಿಲಾಸ್ ಸಾಗರ್ ಡ್ಯಾಮಲ್ಲಿ.
ವಾಣಿ ವಿಲಾಸ್ ಸಾಗರ್ ಡ್ಯಾಮ್.
ಇವಾಗ ಹಾಕ್ಕೊತಾ ಇದೀವಿ ಮತ್ತೆ ಎಲ್ಲ. ಅಂದರೆ ಅಲ್ಲಿ ಸ್ಪೀಡ್ ಬೋಟ್ ಇತ್ತು ತಾನೇ? ಅಂದರೆ ಸ್ಪೀಡ್ ಬೋಟ್ ಅಂದರೆ ಚಿಕ್ಕದದು, ಇಬ್ಬರು ಇಬ್ಬರು ಹೋಗೋದು. ಇಲ್ಲಿ ಎಲ್ಲರೂ ಹೋಗೋದು.
ಅಲ್ಲಿ ಅವರೇ ಕರ್ಕೊಂಡು ಹೋಗ್ತಾ ಇದ್ದಿಬ್ರು.
ಹ್ಞೂ, ಅವರೇ ಕರ್ಕೊಂಡು ಹೋಗೋದು. ಇಲ್ಲಿ ಇವಾಗ ಅವರೇ ತಾನೇ ಕರ್ಕೊಂಡು ಹೋಗ್ತಾರೆ.
వేసేసాడు, బాగా వేసేసాడు.
ಇವರೆಲ್ಲ ಸೆಂಟ್ರಲ್ ಬಿಡಂಗೆ ಅವರೆಲ್ಲ ಇರಲಿ ನಮ್ಮಲ್ಲಿ.
ಹ್ಞೂ, ಹಂಗೆ ಮಾಡೋದು ಅವ್ರು, ಇನ್ನೇನು ಮಾಡ್ತಾರೆ.
ನಾನು ಸೆಂಟ್ರಲ್ ಮಾಡೋರು ಹೋಗ್ತಾ ಇರ್ತೀನಿ. ಇಲ್ಲಿ ನಮ್ಮ ಯಾರು ಡ್ರೈವರು? ಇಲ್ಲಿ ಡ್ರೈವರ್ ಇಲ್ಲ ಇನ್ನು, ಇವನೇ ಇರ್ಬೇಕು ಡ್ರೈವರ್.
ನಾವೇ
ಏನೋ ನಾವಿವಾಗ ಇಲ್ಲೇ ಫ್ರಂಟ್ ಹೋದರೆ ಬರೋವಾಗ ಲಾಸ್ಟಲ್ಲಿ ಬರೋಣ, ಇಲ್ಲ ಹಿಂದೆ ಇದ್ದರೆ
ಹಿಂದೇನೆ ಇರೋಣ ಬಿಡಪ್ಪ.
ಇವ್ರೇಕೋ ಅಷ್ಟೊತ್ತಿಗೆ ಒಂದು ಮಧ್ಯಾಹ್ನ ಮಾಡ್ತಾವ್ರೆ. ರಪ್ಪ ಅಂತ ಎಗಿರ್ತಾ ಇರಬೇಕು, ಒಳ್ಳೆ ಕೋತಿ ಎಗಿರ್ದಂಗೆ. ಏನಂತೀರಾ?
ಅಷ್ಟೇ.
ಏನದೇನು ಬಿದೋಗ್ಬಿಡ್ತೀರಾ ಗೈಸ್ ಇಲ್ಲಿ ನಾವು?
Hello, excuse me, move please.
ಹಿಂಗೆ ಎಗಿರ್ದ್ರ, ಹಿಂಗೆ ಎಗಿರ್ದ್ರ, ಹೋದ್ರ ಅಷ್ಟೇ. ಜಲ್ಲಿ ಜಲ್ಲಿ
ಇಲ್ಲೇ ಇರೋ ಬೈ.
ಎಲ್ಲ ಇಲ್ಲೇನಾ?
ಇವಾಗ.
Hello, sit down ค่ะ sit down. Sorry, you can move please. Chair for sit another person. Sit down.
ಯಾವುದೋ ಲಾಸ್ಟಲ್ಲಿ ಕುತ್ಕೊಂಡಿದ್ದೀವಿ.
Hello.
ಇರಿ, ಬೆಲ್ಟ್ ಇದು ಹಾಕೊಂಡ್ಬಿಡೋಣ.
You stand up please.
Life jacket,
Chair for this have to.
life jacket, life jacket ಹಾಕ್ಕೊಂಡು.
Hello, sir. Only sit down.
ಇವ್ರು ಯಾರೋ ಓನ್ಲಿ ಸಿಟ್ ಡೌನ್ ಅನ್ಕೊಂಡವಳೆ. ಫುಲ್ಲು ಫಾಸ್ಟು ಗೈ. ಹತ್ತತ್ರ ಎಷ್ಟೋ ಸ್ಪೀಡು ಸ್ಪೀಡು ಹಾಂ ಗೆಸ್ ಮಾಡು.
ಬೋಟಾ? 80.
80 ಸ್ಪೀಡ್ ಅಂತ ನಾವು ಅನ್ಕೊಂಡಿದ್ದೀವಿ.
ಕಾರಲ್ಲ, ಬೋಟಲ್ಲಿ 80 ಸ್ಪೀಡ್ ಹೋಗ್ಬೇಕಂದ್ರೆ ಹೆಂಗೆ ಹೋಗ್ಬೇಕು ಬೋಟು? ನೋಡಿ ಹೆಂಗಿದೆ.
ಫುಲ್ಲು ಫಾಸ್ಟ್ ಇದೆ. ನೀರು ನೋಡಿ ಹೆಂಗಿದೆ ಮೇಲೆ, ಸೈಕು. ಎಷ್ಟು ಕಿಲೋಮೀಟ್ರ್ ಬಂದ್ರ? ಹಾಂ, ಎಷ್ಟು ಕಿಲೋಮೀಟ್ರ್ ಬಂದ್ರ
ಎಲ್ಲಿಗ?
ಅಲ್ಲಿಂದ ಇಲ್ಲಿಗೆ?
ಹಾಂ,
ಅಲ್ಲಿಂದ ಇಲ್ಲಿಗೆ
ಅಲ್ಲಿಂದ ಇಲ್ಲಿಕ 3 ಬಂದಿರ್ತೀವಿ.
ಒಂದು 3 ಕಿಲೋಮೀಟ್ರ್ ಬಂದಿದ್ದೀವಿ.
2.5, 2 2 2.
ಇಲ್ಲಿ ಯಾವುದೋ ಇನ್ನೊಂದು ಬೋಟಲ್ಲಿ ಹಾಕಿದ್ದಾರೆ.
ಬೋಟಲ್ಲ ಇದು ಕ್ರೂಸು.
ಹಾಂ, ಕ್ರೂಸು ಇವಾಗ ನೋಡಿ ಹೆಂಗಿದೆ ಅಂತ. ಅಲ್ಲೆಲ್ಲ ಫುಲ್ಲು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಏನೋ ತಾಯಿ ಭಾಷೆಲ್ಲಿ ಹಾಕಿದ್ದಾರೆ, ಏನೋ ಅರ್ಥ ಆಗ್ತಾ ಇಲ್ಲ. ಇದು ಯಾವುದೋ ಸುಮಾರಾಗಿ ಹಳ್ಳಿ ಸ್ಟೈಲ್ ಥರ ಏನೋ ಲೈಟಿಂಗ್ಸು.
ಈ ಬಾಯ್
ಎಷ್ಟು ತಣ್ಣಗೈತೆ, ಗಾಳಿನೂ ಬರ್ತೈತೆ.
ಇದೇ ಐಲ್ಯಾಂಡಾ?
ನಾವು ಪ್ಯಾರಾಶೂಟಿಂಗಾ?
ಹೋಗಿ ಹೋಗಿ.
ಹ್ಞೂನಲ್ಲಿ ಪ್ಯಾರಾಶೂಟಿಂಗ್ ಇರ್ಬೇಕು ಇವಾಗ. ಆಯ್ತಾ ನಮ್ಗೆ ಆಪ್ಷನ್ ಅದು ಇಲ್ಲ
ನಮ್ಗಿಲ್ಲ ಅವೆಲ್ಲನೂ. ಇವ್ರು ನೋಡ್ತೀನಿ ಏನೇನು ಹಾಕವ್ರೆ.
ನೋಡೋ, ಐತೇನೋ ಪ್ಯಾರಾಶೂಟ್. ಇಲ್ಲಿಂದ ನಮ್ಗಿದೆಯೋ ಇಲ್ಲ ಗೊತ್ತಿಲ್ಲ, ಇನ್ನು ನೋಡೋಣ ಇರಿ. ನೆಕ್ಸ್ಟ್ ಇಲ್ಲ ಆದಮೇಲೆ ಏನು ಅಂತ ಪ್ರೊಸೆಸ್ ಗೊತ್ತಿಲ್ಲ. First time, first time. Hindi ನಹಿ ಮಾಲೂಮ್.
ನಮ್ಗೆ ಹಿಂದಿ ಬರಲ್ಲ, ಏನಿಲ್ಲ ಏನಿಲ್ಲ. ಅವನೇನು ಹೇಳ್ತಾವನೆ ಅಂತ ಕೂಡ ಅರ್ಥ ಆಗ್ತಾ ಇಲ್ಲ. ಎಕ್ಸ್ಪ್ಲೈನ್ ಮಾಡ್ತಾವನೆ ಏನೇನೈತೆ ಅಂತ. Scuba diving, speed boat,
यहाँ पे आप सभी लोग पैरासेलिंग करेंगे।
parasailing,
Second stop under sea walk near by island.
sea walk.
यहाँ से 15 किलोमीटर आगे second stop under sea walk. उसके बाद जाएंगे।
So guys, ಇವು ನಾಲ್ಕಿತ್ತು. ಇವು ನಾಲ್ಕು 2500 ಬಾತು. ನಾವು ಸೆಲೆಕ್ಟ್ ಮಾಡಿರೋದು ಇದು ಮತ್ತು ಇದು. ಇದು ಆಲ್ರೆಡಿ ಮಾಡಿದ್ದೀವಿ ನಾವು ಕರ್ನಾಟಕದಲ್ಲಿ, ಅದಕ್ಕೋಸ್ಕರ ಇವೆರಡೂ ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ ಯಾವತ್ತೂ. ಅದಕ್ಕೆ ಇವಾಗ ಅವೆರಡು ಮಾತ್ರ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ವಿ. ಒಂದು ಪ್ಯಾರಾಶೂಟು ಮತ್ತು ಅಂಡರ್ ವಾಟರ್ ಮಾಡೋಣ ಅಂತ ಕೊಟ್ಟಿದ್ದೀವಿ ಬಾತ್ ಅವ್ರಿಗೆ. ಇಲ್ಲಿ ಇಂಡಿಯನ್ ಕರೆನ್ಸಿನೂ ಇದೆ. ಅಂದರೆ ಇಂಡಿಯನ್ ಕರೆನ್ಸಿಲಿ ಎಷ್ಟಾಗುತ್ತೋ ಇಲ್ಲಿಗೆ ಅಷ್ಟು ಅದು ಪೇ ಮಾಡ್ಬೋದು. ಗೂಗಲ್ ಪೇ, ಫೋನ್ಪೇನೂ ಇದೆ, UPI ಮಾಡ್ಬೋದು. ನೋಡೋದೇ ಹಿಂದ್ಗಡೆ ಅದೇ ಹೇಳ್ತಾ ಇರೋದು ಅವರು. Parachute first time, life time experience. ಹಾಂ, ಯಾಕೋ
ನಮ್ಗೇನೇನು ಮಾಡ್ತಾ ಇದೀಯಾ? ನಾನು ಹೋಗ್ಬಿಟ್ಟು ನೋಡ್ತೀನಿ ಬಾ.
ಯಾಕೆ?
ನಾನು 3 ಹೇಳ್ತೀನಿ, ಬರೋಗಂಟ ನಾನು ಇಲ್ಲಿ ಹಾಕೊಂಡೇ ಇರ್ಬೇಕು.
ಸೊ ಇರ್ಗೈಸ್, ಇವನು ಫಸ್ಟ್ ಮಾಡ್ತಾನಂತೆ, ಹೋಗು. ನೆಕ್ಸ್ಟ್ ನಾನು ಮಾಡ್ತೀನಿ. ಟರ್ಮ್ ಇರೋದು ಗೋಪುರನ ಎತ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ.
เอ้ย YouTuber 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 อินเดีย
Flying guys! ಓ ಜೈ RCB, RCB. ಅಲ್ಲಿ ನನ್ನ ಬೋಟು ಏನೊಂದು 10 ನಿಮಿಷ ಮಾಡಿಸ್ತಾನೆ ಅನ್ಸುತ್ತೆ. ಮಸ್ತಾಗಿದೆ ಫುಲ್ಲು. ಓ ಏನು ಭಯನೇ ಆಗ್ತಾ ಇಲ್ಲ ಗೈಸ್. ಇದೆಲ್ಲ ಒಂದು ಪ್ಯಾರಾಶೂಟೇ ಅಲ್ಲ, ನಮಗೆ ಲೆಕ್ಕನೇ ಇಲ್ಲ. ಹಾ, ತಣ್ಣ ಗಾಳಿ ಬರ್ತಾ ಇದೆ. ಏನ್ ಫುಲ್ಲು ವ್ಯೂ ನೋಡಿ ಗೈಸ್ ಮೇಲೆಯಿಂದ. ಇದೇ ಸ್ವರ್ಗ. ಫಸ್ಟ್ ಟೈಮ್ ಲೈಫಲ್ಲಿ ಇದೆಲ್ಲ ಆಗ್ತಾ ಇರೋದೆಲ್ಲ ಒಂಥರ ಖುಷಿ ಆಗ್ತಾ ಇದೆ. ಓ, ಎಷ್ಟು ಮೇಲೆ ಇದೀನಿ ನೋಡಿ ಗೈಸ್. ಬೋಟ್ ವ್ಯೂ. ಅವ್ರು ಎತ್ಕೊಂಡು ಹೋಗ್ಬೇಡ ಗೋಪುರ ಎಲ್ಲ ಮೇಲಕ್ಕೆ, ಸುಮ್ಮನೆ ಏನಕ್ಕೆ ಇಷ್ಟೆಲ್ಲ ಕೊಟ್ಬಿಟ್ಟು ಅಂದಿರೋ. ನಾವು ಕೇಳ್ತೀವ? ಕೇಳೋ ಮನ್ಷರಿಗಾದ್ರೆ ಕೇಳ್ತಾರೆ, ನಮ್ಮಂಥವ್ರಿಗೆಲ್ಲ ಎಲ್ಲಿ ನೋಡಿದೆ. ನಾವು ಬೋಟಲ್ಲಿ ಇದ್ದೀವಿ ಇವಾಗ, ಅಲ್ಲಿಂದ ಬಂದಿದ್ದು. ಹಾ, ಜಾಲಿ ಜಾಲಿ, ಫುಲ್ಲು ಜಾಲಿ. ಜೈ ಕರ್ನಾಟಕ, ಜೈ ಇಂಡಿಯಾ, ಬೋಲೋ ಭಾರತ್ ಮಾತಾ ಕಿ. ಸಖತ್ತಾಗಿದೆ ಗೈಸ್, ಥರ ಮಸ್ತ್ ಫೀಲಿಂಗ್.
ಹಾಂ, ನಿಲ್ಲಿಸ್ತಾ ಅಷ್ಟೇ ಗೈಸ್. ಒಂದು ಎಷ್ಟೊತ್ತಾಯ್ತು ಅಂದರೆ ಒಂದು 10-15 ನಿಮಿಷ, ಒಂದು 5-10 ನಿಮಿಷ. ಜಾಲಿ ಜಾಲಿ ಅಷ್ಟೇ ಗೈಸ್. ಅಷ್ಟೇ ಮುಗೀತು. ಎಲ್ಲ ಬಿಚ್ಕೊಂತವ್ರೆ ನೋಡ್ರಿ ಹೆಂಗೆ. Thank you. So is ನಮಗೆ ಯಾರೋ ಕರ್ನಾಟಕದವ್ರು ಸಿಕ್ಕಿದ್ರು ಇಲ್ಲೇ, ಬೆಂಗಳೂರವ್ರೆ. ಇವ್ರ ಹತ್ರ ಈಸ್ಕೊಂಡಿದ್ದೆ ಅದು ಹೋಲ್ಡ್ರು ಅವ್ರಿಗೆ. Thank you sir. ಹ್ಞೂ, ಕರ್ನಾಟಕ. ಸೊ ಪ್ಯಾರಾಶೂಟ್ ಮುಗೀತು ಇವಾಗ. ನೆಕ್ಸ್ಟು ಇವಾಗ ಅಂಡರ್ ವಾಟರ್ ಹೋಗಬೇಕು, ಹೋಗ್ತಾ ಇದ್ದೀವಿ. ಎಲ್ಲ ಸ್ಪೀಡ್ ಬೋಟಲ್ಲೇ ಇಲ್ಲೆಲ್ಲ ಹೋಗೋದು. ನಮ್ದು ಈ ಥರ ಇದೆ ವ್ಯೂ. ನೋಡ್ದ ಸಿಗರೇಟ್ ಹೊಡೆಯೋದು ರಾಜ್ಕುಮಾರ್. ಇಲ್ಲೆಲ್ಲ ಬಲೆ ಸ್ಟೈಲಾಗಿ ಹೊಡಿತಾರೆ ಗೈಸ್ ಸಿಗರೇಟ್ ಎಲ್ಲ. ಇವಾಗ ಒಂದು ಸೆಕೆಂಡ್ ರಪ್ಪ ಸ್ವರ್ಗ ರಪ್ಪನ್ ಪಾಸ್ ಆಗೋಯ್ತು. ಫೋನ್ ಇಲ್ಲ ಅಂದ್ಬಿಟ್ಟ ನಂದು. ಅಂಡರ್ ವಾಟರ್ ಆಯಿತು. ಒಂದು 15 ನಿಮಿಷ 10 ನಿಮಿಷ ಇದ್ವಿ. ಮೀನುಗಳೆಲ್ಲ ಇತ್ತು, ವಿಡಿಯೋ ಎಲ್ಲ ಆಯಿತು. ಗೋಪುರ ಎತ್ಕೊಂಡು ಹೋಗಕ್ಕೆ ಬಿಟ್ಟಿಲ್ಲ, ಅವರೇ ವಿಡಿಯೋ ಮತ್ತು ಅವರೇ ಫೋಟೋ ಹಿಡಿತೀನಿ ಅಂದರು, ಅದಕ್ಕೆ ನಾವು ಎತ್ಕೊಂಡು ಹೋಗಿಲ್ಲ. ಇಲ್ಲೊಂದು ಬಂತು ಕರ್ಕೊಂಡು ಹೋಗೋಕೆ ಯಾರ್ದು. ನಮ್ಮ ಬೋಟು ಬೇರೆಯವ್ರದ್ದು ಏನಾದ್ರು ಶೂಟ್ ಇರುತ್ತೆ, ಬೇರೆಯವ್ರದ್ದು ಆ್ಯಕ್ಟಿವಿಟೀಸ್ದು ಅಂದ್ಬಿಟ್ಟು ಅವ್ರದ್ದು ಮಾತ್ರ. ಓ, ನೀರು ಅವರೇ ಕೊಟ್ಟಿದ್ದು.